ಒಂದು ಕಬ್ಬಿನ ಬೆಳೆಗೆ ಪ್ರತಿಯೊಂದು ಪೋಷಕಾಂಶ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಈ ಯೂರಿಯಾ ಹೋಗೋದು ಕರಗಾಗ್ತೈತೆ ಅಷ್ಟೆ, ಆದ್ರೆ ಏನಾಗ್ತೈತಿ ಅದಕ್ಕೆ ಯಾಕೆ ಹಳದಿ ಆಗತೈತಿ? ಈಗ ನೋಡಿರಿ, ಈಗ ನಮ್ಮ ಪೂರ ಎಲ್ಲ ಪ್ರತಿಯೊಂದು ಪೋಷಕಾಂಶ ಎಲ್ಲ ಕೊಡೋದ್ರಿಂದ ಫರ್ಟಿಲೈಸರ್ ನಾವು ಕೊಡಬೇಕಾದ್ರೆ ಮಣ್ಣು ಪರೀಕ್ಷೆ ಆಧಾರ ಮೇಲೆ ವಿಜ್ಞಾನಿಗಳು ಹಾಗೂ ನಮ್ಮ ಎಲ್ಲ ರೈತ ಬಂಧುವರಿಗೆ ನಮಸ್ಕಾರ. ಇವತ್ತು ನಮ್ಮ ಕಬ್ಬಿನ ಬ ಕಬ್ಬಿನ ಬೆಳೆಗೆ ಎಲ್ಲರೂ ಒಂದು ತಲೆಯಾಗ ರೈತ ಒಬ್ಬ ಕಬ್ಬು ಬೆಳೆಗಾರ ರೈತ ತಲೆಯಾಗ ಐತಿ ಒಂದು urea, potash, D A P, ಒಂದು ಸೆಟ್ರೈಟು ಅಥವಾ ಒಂದೇನೋ ಹುಮಿಕ್ಕು, ಪಾಲಿಕ್ ಆಸಿಡ್ ಒಂದು ಬಾಡೆ ಕೊಡ್ತಾರೆ, ಅದಷ್ಟೇ ಗೊಬ್ಬರ ಅಂತ ಭಾಳ ಮಂದಿ ರೈತರು ತಿಳ್ಕೊಂಡಾರೆ. ಆದ್ರೆ ನಮಗೆ ನಮ್ಮ ಗುರುಗಳು ಹಾಗೂ ಹಾಲಪ್ಪನವ್ರ ಸರು, ಸಂಜಯ್ ಮಾಣಿಯವರು ಹಾಗೂ ಕೆಲವೊಂದು ವಿಜ್ಞಾನಿಗಳ ಒಂದು ಮಾರ್ಗದರ್ಶನದಾಗ ಒಂದು ಕಬ್ಬಿನ ಬೆಳೆಗೆ ಪ್ರತಿಯೊಂದು ಪೋಷಕಾಂಶ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಈಗ ನಾವು D A P, potash, urea ಅಂದ್ರೆ ಬರೀ ಒಂದು N P K N P K ಗೊಬ್ಬರ ಆಯಿತು. ಆಮೇಲೆ ಅದ್ರ ಜೋಡಿ ದ್ವಿತೀಯ ಪೋಷಕಾಂಶ ಅಂದ್ರೆ ಮ್ಯಾಗ್ನೇಸಿಯಂ ಸಲ್ಫೇಟು, ಕ್ಯಾಲ್ಸಿಯಂ ನೈಟ್ರೇಟು, ಆಮೇಲೆ ಸಲ್ಫರು, ಇವು ದ್ವಿತೀಯ ಪೋಷಕಾಂಶ ಬರ್ತಾವೆ. ಆಮೇಲೆ ಸೂಕ್ಷ್ಮ ಪೋಷಕಾಂಶ ಅಂದ್ರೆ ಮೈಕ್ರೋನ್ಯೂಟ್ರಿಯೆಂಟು, ಅವು zinc, ferrous, manganese, boron, molybdenum, copper sulphate, ಇವೆಲ್ಲ ಏನಾಗ್ತೈತಿ ಇದ್ರೊಳಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಒಳಗೆ ಇವು ಬರ್ತಾವೆ. ಇವು ಏನಾಗ್ತೈತಿ ನಮಗೆ ಪ್ರತಿಯೊಂದು ಒಂದು ಬೆಳೆಗೆ ಕೊಡಬೇಕಾದ್ರೆ ಒಂದು ಸಮ ಪ್ರಮಾಣದಲ್ಲಿ ಸಮ ಸಮ ಸರಿಯಾದ ಸಮಯದಾಗ ಇವ್ನ ಕೊಡ್ಬೇಕಾಗ್ತೈತಿ. ಯಾಕಂದ್ರೆ ಏನಾಗ್ತೈತಿ, ಈಗ ನಾವು ಒಂದು ಏನರ ನಾವು ಅದು ಬಿಟ್ಟು ಈಗ ನಾವು ಅದೊಂದು ಬ್ಯಾರಲ್ದು ಒಂದು ಈಗ ನಾವು ಸೈಡ್ ಒಂದು ಇದು ತೋರ್ಸಾತೀವಿ, ಅದೇನಾಗ್ತೈತಿ ಅದು ನಾವು ಎಲ್ಲ ಒಂದೊಂದು ಒಂದು ಕಲರ್ ಒಂದು ಪಟ್ಟಿ ಮಾಡ್ಯಾರ, ಅದನ್ನೊಂದು ಇದು ಮಾಡ್ಯಾರ, ಎನ್ ಪಿ ಕೆ, ಆಮೇಲೆ ಕ್ಯಾಲ್ಸಿಯಮ್ಮು, ಮ್ಯಾಗ್ನೇಸಿಯಮ್ಮು, ಮತ್ತು ಸಲ್ಫರು, ಆಮೇಲೆ ಜಿಂಕು, ಫೆರಸು, ಮ್ಯಾಗ್ನೀಸು, ಬೋರಾನು. ಒಂದು ಬ್ಯಾರಲ್ ಮಾಡಿದ್ದ ಬ್ಯಾರಲ್ದಾಗ ಒಂದು ಪಟ್ಟಿ ಬ್ಯಾರಲ್ ಮಾಡಿ ಅದ್ರೊಳಗೆ ನೀರು ತುಂಬೋದು. ಈಗ ಅದ್ರಾಗ ಏನರ ಒಂದು ಒಂದು ಯಾವ್ದ್ರ ಅಕಸ್ಮಾತ್ ನಾವು ಒಂದು ಒಂದು ಜಿಂಕ್ ಭೂಮ್ಯಾಗ ಕಮ್ಮಿ ಆಯ್ತಂದ್ರೆ ಒಂದು ಜಿಂಕ್ ತೆಗೆದ್ರೆ ಬ್ಯಾರಲ್ದಾಗ ನೀರು ಉಳಿಯಂಗಿಲ್ಲ, ಎಲ್ಲ ಹರಿದು ಹೋಗ್ತೈತಿ. ಒಂದೇನ್ರ ಬೋರಾನು ಸ್ವಲ್ಪ ಕಮ್ಮಿ ಇದ್ರೆ ನೀರು ಅಲ್ಲಿ ಮಟ್ಟ ಬರ ಬಂದು ನಿಲ್ತೈತಿ. ಹಂಗೆ ಈಗ ನಮ್ಮ ಬೆಳೆ ಒಳಗಂತಿ ಸಮಗ್ರ ಪೋಷಕಾಂಶ ಭಾಳ ಇಂಪಾರ್ಟೆಂಟ್. ಎಲ್ಲ ಒಂದೊಂದು ನಮ್ಗೆ ಯಾವ ಪ್ರಮಾಣದಲ್ಲಿ ಬೇಕು, ಎಷ್ಟೆಷ್ಟು ಬೇಕು, ಅವು ಒಂದು ನಾವು ಚಾರ್ಟು ಮಾಡೀವಿ. ಒಂದಂದ್ರೆ ನಾವು ಈಗ ನಮ್ಮ ಹೊಲಕ್ಕೆ ನಾವು ಹಾಕ್ಬೇಕಾದ್ರೆ ಏನು ಮಾಡ್ತೇವೆ, ಒಮ್ಮೆ ಪ್ಲಾಂಟೇಶನ್ ಟೈಮ್ದಾಗ ಮುಂದೆ ಒಮ್ಮೆ ಕಬ್ಬು ಬೋದ್ ಮಾಡೋತ್ನ್ಯಾಗ ಮಣ್ಣು ಏರ್ಸೋತ್ನ್ಯಾಗ ಎರಡು ಸಲ ನಾವು ಇದು ಕೊಡ್ತೀವಿ. ಅದಕ್ಕೆ ನಾವು ಕೊಡೋ ಮುಂದೆ ಏನಪ್ಪ ಐತಿ ಎನ್ ಪಿ ಕೆ ಕೊಡ್ತೇವೆ. ಆಮೇಲೆ ಇವೆಲ್ಲ ಸೆಕೆಂಡರಿ ನ್ಯೂಟ್ರೆಂಟು, ಮೈಕ್ರೋ ನ್ಯೂಟ್ರೆಂಟ್ ಎಲ್ಲ ಸರಿಯಾಗಿ ಪ್ರಮಾಣದಲ್ಲಿ ಕಲಿಸಿಟ್ಟು ಅದನ್ನ ನಾವು ವಿಡಿಯೋದಾಗ ತೋರ್ಸೇವಿ. ಅದು ಇದ್ರಾಗ ನಮ್ಮ ನಿಮ್ಗೆ ತೋರಿಸ್ತೇವಿ. ಅದು ಜಿಂಕ್, ಫೆರಸ್, ಮ್ಯಾಗ್ನೀಸ್, ಬೋರಾನು ಒಂದು ಬಟ್ಟಿ ಹಾಕಬೇಕು. ಆಮೇಲೆ ಫಾಸ್ಫರಸ್ ಬಟ್ಟಿ ಹಾಕಬೇಕು. ಯೂರಿಯಾನು ಒಂದು ಮ್ಯಾಲೆ ಯೂರಿಯಾ ಕೊಡ್ಬೇಕಾಗ್ತೈತಿ. ಏನಾಗ್ತೈತಿ ಈಗ ಎನ್ ಪಿ ಕೆ ಒಂದು ನಾವು ಎಲ್ಲರದ್ದು ಎನ್ ಪಿ ಕೆ ಈಗ ಬರೇ ಒಂದು ಕಬ್ಬು ಹಳದಿ ಆಯ್ತಂದ್ರೆ ಯೂರಿಯಾ ಹೋಗಿಪ್ಪ, ಅದು ಕರ್ಗಾಗ್ತೈತಿ. ಯೂರಿಯಾ ಹೋಗೋದು ಕರ್ಗಾಗ್ತೈತಿ ಅಷ್ಟೇ. ಆದ್ರೆ ಏನಾಗ್ತೈತಿ, ಅದಕ್ಕೆ ಯಾಕೆ ಹಳದಿ ಆಗತೈತಿ, ಯಾಕೆ ಎಲೆ ಸುಟ್ಟಕ್ಕೆ ಬರತ್ತವು, ಯಾಕೆ ಎಲೆ ಒಂದು ಒಂದು ಸೈಡ್ ಹಳದಿ ಒಂದು ಸೈಡ್ ಇದಾಗ್ತೈತಿ, ಆಮೇಲೆ ತುದಿಯಲ್ಲಿ ಸುಟ್ಟಕ್ಕೆ ಬರ್ತಾವೆ. ಇವೆಲ್ಲ ನಮಗೆ ಬ ನಾವು ಕರೆಕ್ಟಾಗಿ ನಾವು ಬೆಳೆ ಜೋಡಿ ಮಾತಾಡ್ದಂಗೆ ಬೆಳೆ ಜೋಡಿ ನಾವು ಅಲ್ಲಿ ಅಲ್ಲಿ ಹೋದ್ವು ಅಂದ್ರೆ ಅದು ನಮಗೆ ಇದು ಕಮ್ಮಿ ಆಗಿದೆ ತೋರಿಸ್ತೈತಿ. ಅದೊಂದು ಸ್ವಲ್ಪ ಲಕ್ಷ ಕೊಟ್ಟು ನೋಡ್ರೆ ನಮ್ಗೆ ಗುರ್ತಾಗ್ತೈತಿ. ಯಾಕಂದ್ರೆ ರೈತ ಪ್ರತಿಯೊಬ್ಬರು ಒಂದಿಟ್ಟು ಬೆಳೆ ಮೇಲೆ ಲಕ್ಷ ಕೊಟ್ರೆ ಇದಾಗ್ತದೆ. ಈಗ ನೋಡಿರಿ, ಈಗ ನಮ್ಮ ಪೂರ ಎಲ್ಲ ಪ್ರತಿಯೊಂದು ಪೋಷಕಾಂಶ ಎಲ್ಲ ಕೊಡೋದ್ರಿಂದ ನಮ್ಮ ಪ್ಲಾಟಿಗೆ ಎಕ್ದಮ್ ಪೂರಾ ಕರ್ರಗ ಯಾವುದೋ ಒಂದು ರೋಗ ಇದಿಲ್ಲದೆ. ಫಾಸ್ಫರಸ್ ಭೂಮ್ಯಾಗ ಕೊಟ್ರೆ ಅದು ಕರೆಕ್ಟಾಗಿ ದಗದ ಮಾಡ್ತೈತಿ. ದಯಮಾಡಿ ಫಾಸ್ಫರಸ್ ಮ್ಯಾಲೆ ಒಗಿಬೇಡ್ರಿ, ಅದು ಒಟ್ಟು ರೂಟ್ ಜೋನಿ ಕೊಡ್ಬೇಕು, ನಾವು ಮಣ್ಣಾಗ ಮುಚ್ಬೇಕು. ಈ ಫಾಸ್ಫರಸ್ ಏನು ದಗದ ಮಾಡ್ತೈತಪ್ಪ, ಮೇನ್ ಅಂದ್ರೆ ನಮ್ದು ರೂಟ್ ಡೆವಲಪ್ಮೆಂಟ್, ಬೇರು ಬೆಳವಣಿಗೆಗೆ ಭಾಳ ಸಪೋರ್ಟ್ ಮಾಡ್ತೈತಿ. ಮುಂದೆ ನಮ್ಮ ಮರಿ ಮರಿಗ ಮರಿಗ ಸಂಖ್ಯೆ ಹೆಚ್ಚು ಮಾಡೋ ಸಂಬಂಧ ಫಾಸ್ಫರಸ್ ಭಾಳ ಇಂಪಾರ್ಟೆಂಟ್. ಅದಕ್ಕೆ ಏನೈತಿ ನಾವು ನಾವು ಕೊಡಬೇಕಾದ್ರೆ ಅರವ ಈಗ ಫಸ್ಟ್ ಒಂದು ಪ್ಲಾಂಟೇಷನ್ ಟೈಮ್ದಾಗ ಒಮ್ಮೆ ಕೊಡ್ತೀವಿ, ಆಮೇಲೆ ಕಬ್ಬು ಬೋದ್ ಮಾಡೋತ್ನಾಗ ಒಮ್ಮೆ ಅವಾಗೊಮ್ಮೆ ಎರಡು ಸಲ ನಾವು ಫಾ ಆಮೇಲೆ ಅರವತ್ತನೇ ದಿವ್ಸಕ್ಕೆ ಒಮ್ಮೆ ಫಾಸ್ಫರಸ್ ಕೊಡ್ತೀವಿ, ಆಮೇಲೆ ಒಂದುನೂರ ಇಪ್ಪತ್ತು ದಿವ್ಸಕ್ಕೆ ಒಮ್ಮೆ ಫಾಸ್ಫರಸ್ ಕೊಡ್ತೀವಿ. ಈ ಟೈಮ್ ನಾವು ಮೂರು ಸಲ ಫಾಸ್ಫರಸ್ ಕೊಡ್ತೀವಿ, ಯಾಕಂದ್ರೆ ರೂಟ್ ಡೆವಲಪ್ಮೆಂಟ್ ಆ ಟೈಮ್ದಾಗ ಫಾಸ್ಟ್ ಬೇಕಾಗ್ತೈತಿ, ಅದನ್ನ ಫಾಸ್ಫರಸ್ ಕೊಡ್ತೀವಿ. ಈಗ ನಾ ಸೆಕೆಂಡ್ ಬಂದಿದ್ದು ನೈಟ್ರೋಜನ್. ಈಗ ಯೂರಿಯಾ ತೆಗೆದ ಏನು ಮಾಡ್ತೈತಪ್ಪ, ಯೂರಿಯಾ ತೆಗೆದಂದ್ರೆ ಏನು, ಅದು ಇದನ್ನ ಗ ಕ ಬೆಳೆಗಳು ಅಗದಿ ಗ್ರೀನಿಶ್ ಮಾಡ್ತೈತಿ, ಮತ್ತು ಅದು ಫಾಸ್ಟ್ ಬೆಳವಣಿಗೆ ಮಾಡೋ ಸಂಬಂಧ ಯೂರಿಯಾ ಭಾಳ ಇಂಪಾರ್ಟೆಂಟ್ ಅದ. ಅದಕ್ಕೆ ಯೂರಿಯಾ ಮತ್ತು ನೀವು ಯೂರಿಯಾ ಬೆಳವಣಿಗೆ ಆಗ್ತೈತೆ, ಕಬ್ಬು ಗಣಿ ಕಟ್ಟಿ ಮೇಲೆ ಯೂರಿಯಾ ಕೊಡಬಾರ್ದು. ಈ ಶುರುವಾತಿಗೆ ನಾವು ಮೂರು ತಿಂಗಳ ಮಟ್ಟ ಅಂದ್ರೆ ಯೂರಿಯಾನು ಹಂತ ಹಂತವಾಗಿ ಒಂದು ಸಲ ಒಂದು ಮೂರರಿಂದ ನಾಲ್ಕು ಸಲ ಕೊಡ್ಬೇಕಾಗ್ತೈತಿ. ಸಣ್ಣ ಒಂದು ಸ್ಟೇಜ್ದಾಗ ಪ್ರತಿ ಇಪ್ಪತ್ತು ದಿವ್ಸಕ್ಕೊಮ್ಮೆ ಇಪ್ಪತ್ತೈದು ದಿವ್ಸಕ್ಕೊಮ್ಮೆ ಯೂರಿಯಾ ಕೊಡೋದ್ರಿಂದ ಏನಾಗ್ತೈತೆ ಅಂದ್ರೆ ಬೆಳೆನೂ ಭಾಳ ಗ್ರೀನಿಶ್ ಬರ್ತೈತಿ ಮತ್ತು ಮರಿಗಳ ಸಂಖ್ಯೆ ಒಂದು ಒಳ್ಳೆಯ ಉಟಾಣಿಕೆಗೆ ಬರ್ತೈತಿ. ಮತ್ತು ಇನ್ನು ಪೊಟ್ಯಾಷಿಯಮ್ ಬರ್ತೈತಪ್ಪ. ಪೊಟ್ಯಾಷಿಯಮ್ ನಮಗೆ ಅಗದಿ ಹೆಲ್ದಿ, ನಮ್ದು ಎಲ್ಲ ಬೆಳೆ ಬೆಳೆಗಳು ಕಬ್ಬು ಬೆಳೆ ಹೆಲ್ದಿ ಹೆಲ್ದಿ ಮಾಡೋಕೆ, ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡೋ ಸಂಬಂಧ, ಆಮೇಲೆ ಕಬ್ಬಿನಾಗ ಸಕ್ಕರೆ ಅಂಶ ಜಾಸ್ತಿ ಮಾಡೋ ಸಂಬಂಧ, ಕಬ್ಬು ಗಟ್ಟಿ ಮಾಡೋ ಅಂದ್ರೆ ಗಪ್ ವೇಟ್ ಮಾಡೋ ಸಂಬಂಧ ಇವೇನೈತಿ, ಇದು ನಾವು ಸ್ಟಾರ್ಟಿಂಗ್ದಿಂದ ಸಣ್ಣ ಬೆಳೆ ಇದ್ದಾಗ ನಾವು ಪೊಟ್ಯಾಶ್ ಕೊಟ್ಟುಪ್ಪ ಅಂತಂದ್ರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತೈತಿ. ಅದು ರೋಗ ಅಟ್ಯಾಕ್ ರೋಗ ಕಮ್ಮಿ ಅಂದ್ರೆ ರೋಗ ಬೀಳಂಗಿಲ್ಲ, ಪ್ರಮಾಣ ಭಾಳ ಕಮ್ಮಿ ಆಗ್ತೈತಿ. ಆಮೇಲೆ ಬೆಳವಣಿಗೆ ಚೆನ್ನಾಗಿ ಆಗ್ತೈತಿ, ಹೆಲ್ ಕಬ್ಬು ಎಕ್ದಮ್ ಹೆಲ್ದಿ ಆಗ್ತೈತಿ, ಸಕ್ಕರೆ ಅಂಶ ಹೆಚ್ಚಾಗ್ತೈತಿ. ಆಮೇಲೆ ಇನ್ನು ದ್ವಿತೀಯ ಪೋಷಕಾಂಶ ಒಳಗೆ ಕ್ಯಾಲ್ಸಿಯಂ ನೈಟ್ರೇಟ್. ಕ್ಯಾಲ್ಸಿಯಮ್ ನಮ್ಮ ಕ್ಯಾಲ್ಸಿಯಮ್ ಏನು ಮಾ ಏನು ಮಾಡ್ತೈತಪ್ಪ ಅಂತಂದ್ರೆ ನಮ್ಮ ಕಬ್ಬಿನ ಫೋಟೋಸಿಂಥೆಸಿಸ್ ಮಾಡೋಕೆ, ಆಮೇಲೆ ನಮ್ಮ ನಾವು ಕೆಳಗೆ ಕೊಟ್ಟದ್ದು ಗೊಬ್ಬರ ಅದು ಕರೆಕ್ಟಾಗಿ ಬ್ಯಾಲೆನ್ಸಿಂಗ್ ಮಾಡೋ ಸಂಬಂಧ ಕ್ಯಾಲ್ಸಿಯಂ ನೈಟ್ರೇಟ್ ಭಾಳ ಉಪಯೋಗ ಆಗ್ತೈತಿ. ಮತ್ತು ಕಬ್ಬು ಸೀಳ್ತಿರ್ತೈತಿ, ಕ್ಯಾಲ್ಸಿಯಮ್ ಬೋರಾನ್ ಕಮ್ಮಿ ಆಗೋದು ಕಬ್ಬು ಸೀಳ್ತಿರ್ತೈತಿ, ಅದು ಕ್ಯಾಲ್ಸಿಯಂ ನೈಟ್ರೇಟ್ ದಗದ ಇದು ಮಾಡ್ತೈತಿ. ಮ್ಯಾಗ್ನೇಷಿಯಮ್ ಸಲ್ಫೇಟ್, ಮ್ಯಾಗ್ನೇಷಿಯಮ್ ಸಲ್ ಸಲ್ಫೇಟಿಗೆ ನಾವು ಭೂಮಿಗೆ ಹಾಕೋದ್ರಿಂದ ನಮ್ಗೆ ಭೂಮಿ ಒಳಗಿನ ಪಿ ಎಚ್ ಒಂದು ಸ್ವಲ್ಪ ಕಂಟ್ರೋಲ್ ಮಾಡೋಕೆ ಒಂದು ಅನುಕೂಲ ಆಗ್ತೈತಿ. ಆಮೇಲೆ ನಮ್ಮ ಎಲೆ ಎಕ್ದಮ್ ಗ್ರೀನಿಶ್ ಆಗಿ ಬರ್ತೈತಿ. ಆಮೇಲೆ ಎಲಿಗೆ ನಾವು ಎಕ್ದಮ್ ಗ್ರೀನಿಶ್ ಆಗಿ ಬರೋದ್ರಿಂದ ಇದು ಫೋಟೋಸಿಂಥೆಸಿಸ್ ಆಗಕ್ಕೆ ಅದ ಮೇನ್ ಅಂದ್ರೆ ನಮ್ಮ ಆಹಾರ ಉತ್ಪಾದನೆ ಏನು ಮಾಡ್ತೈತಲ್ಲ ಫೋಟೋಸಿಂಥೆಸಿಂದ ನಮ್ಮ ಎಲೆ ಎಷ್ಟು ಹೆಲ್ದಿ ಇರ್ತಾವೆ ಅಷ್ಟು ಆಹಾರ ಉತ್ಪಾದನೆ ನಮ್ಗೆ ಹೆಚ್ಚಾಗ್ತೈತಿ. ಅದ್ರ ಸಂಬಂಧ ಮ್ಯಾಗ್ನೇಷಿಯಂ ಸಲ್ಫೇಟ್ ಕೊಡೋದ್ರಿಂದ ನಮ್ಮ ಫೋಟೋಸಿಂಥೆಸಿಸ್ ಆಹಾರ ಉತ್ಪಾದನೆ ಮಾಡೋಕ್ಕೆ ಭಾಳ ಸಪೋರ್ಟ್ ಕೊಡ್ತೈತಿ ಮ್ಯಾಗ್ನೇಷಿಯಂ ಸಲ್ಫೇಟ್. ಇನ್ನು ಸಲ್ಫರ್ ಸಲ್ಫರು ಸಹ ಸೇಮ್ ದ್ವಿತೀಯ ಪೋಷಕಾಂಶ. ಇದು ನಮಗೆ ಫೋಟೋಸಿಂಥೆಸಿಸ್ ಮಾಡೋಕ್ಕಾಗಲಿ, ಆಮೇಲೆ ನಮ್ದು ಆಹಾರ ಉತ್ಪಾದನೆ ಒಳಗೆ ಉತ್ಪಾದನೆ ಮಾಡೋಕೆ ಒಂದು ಸಪೋರ್ಟ್ ಸಪೋರ್ಟ್ ಕೊಡ್ತೈತಿ. ಆಮೇಲೆ ಫೋಟೋಸಿಂಥೆಸಿಸ್ ಮಾಡೋಕ್ಕೂ ಸಲ್ಫರ ಅದು ಕ್ರಿಯೆ ರಚನೆ ಕ್ರಿಯಾ ಜಾಸ್ತಿ ಆಹಾರ ರಚನೆ ಕ್ರಿಯೆ ಜಾಸ್ತಿ ಮಾಡೋ ಸಂಬಂಧ ಸಲ್ಫರ್ ಆಗ್ತೈತಿ. ಸಲ್ಫರ್ ಡೆಫಿಷಿಯನ್ಸಿ ಅಂದ್ರೆ ಒಂದು ಎಲೆ ಒಳಗೆ ಒಂದು ಒಂದು ಲೈನ್ ಹಸಿರು, ಒಂದು ಒಂದು ಲೈನ್ ಹಳದಿ ಹಂಗೆ ಬರ್ತೈತಿ. ಅದು ಒಂದು ಕಂಟ್ರೋಲ್ ಸಲ್ಫರ್ ಡಿಫೆನ್ಸಿಸಿ ಆಗ್ಬಾರ್ದಂಗೆ ಸಲ್ಫರ್ ಕೊಡೋದ್ರಿಂದ ಕಬ್ಬು ಬೆಳೆಗಳು ಅಗದಿ ಚೆನ್ನಾಗಿ ಮತ್ತು ಕಬ್ಬು ಅಗದಿ ಹೆಲ್ದಿಯಾಗಿ. ಈಗ ಜಿಂಕ್ ಸಲ್ಫೇಟ್ ಜಿಂಕ್ ಸಲ್ಫೇಟ್ ನಾವು ಕೊಡೋದ್ರಿಂದ ಹೊಸ ಎಲೆ ಹೆಚ್ಚು ಬೆಳವಣಿಗೆಯಾಗಿ ಕೊಂಬು ಬೆಳವಣಿಗೆಗಾಗಲಿ ಅದಕ್ಕೆ ಭಾಳ ಸಪೋರ್ಟ್ ಮಾಡ್ತೈತಿ. ಆಮೇಲೆ ಅದು ಒಂದು ಸ್ವಲ್ಪ ಪ್ರಮಾಣ ಹಳದಿ ಹಳದಿ ಆದ್ರೂ ಅದು ಒಂದಿಟ್ಟು ಜಿಂಕ್ ಸಲ್ಫೇಟ್ ಸಪೋರ್ಟ್ ಮಾಡ್ತೈತಿ. ಈಗ ಫೆರಸ್ ಸಲ್ಫೇಟ್ ಏನು ಮಾಡ್ತೈತಪ್ಪ, ನಮ್ಮ ಭೂಮ್ಯಾಗ ಮಣ್ಣು ಮಣ್ಣು ಪರೀಕ್ಷೆ ಮಾಡಿಸಲ್ದ ನಾವು ಇದು ಮಾಡಿದ್ವು ಅಂದ್ರೆ ಈ ಕಬ್ಬು ನೋಡ್ರಿ ಹಳದಿ ಆಗ್ತಿರ್ತೈತಿ. ಈ ಕ ಕುಳೆ ಕಡ್ದ ಪೆಟ್ಟಿಗೆ ಹಳದಿ ಆಗ್ತಿರ್ತೈತಿ. ಈಗ ಒಂದು ಗದಿ ಎಲ್ಲ ಹಳದಿ ಬರ್ತಿರ್ತೈತಿ, ಆಮೇಲೆ ಸುಳಿ ಎಲ್ಲ ಹಳದಿ ಬರ್ತೈತಿ. ಮೇನ್ ಅಂದ್ರೆ ಫೆರಸ್ ಕಮ್ಮಿ ಆಗೋದ್ರಿಂದ ಈ ಹಳದಿ ಆಗೋ ಪ್ರಮಾಣ ಅಂದ್ರೆ ಫೆರಸ್ ಕಮ್ಮಿ ಆತಂದ್ರೆ ಹಳದಿ ಆಗ್ತಿರ್ತೈತಿ. ಇದು ಫೆರಸ್ ಕೊಡೋದ್ರಿಂದ ಈಗ ನಮ್ಮ ಹಳದಿ ಆಗಲ್ದ ಗ್ರೀನಿಶ್ ಆಗಿ ಒಂದು ಒಳ್ಳೆ ಬೆಳವಣಿಗೆ ಸಪೋರ್ಟ್ ಮಾಡ್ತೈತಿ. ಇದು ಮ್ಯಾಗ್ನೀಸು ಇದೊಂದು ಮೈಕ್ರೋ ಮೈಕ್ರೋನ್ಯೂಟ್ರೆಂಟ. ಇದು ಒಂದು ನಮಗೆ ಫೋಟೋಸಿಂಥೆಸಿಸ್ ಮಾಡೋಕೆ ಆಹಾರ ಉತ್ಪಾದನೆ ಮಾಡೋಕೆ ಮ್ಯಾಗ್ನೀಸು ಒಂದು ಭಾಳ ಸಪೋರ್ಟ್ ಆಗ್ತೈತಿ. ಅದು ಮ್ಯಾಗ್ನೀಸು ಒಂದು ಅದೇ ಸ್ವಲ್ಪ ಸ್ವಲ್ಪ ಪ್ರಮಾಣ ಬೇಕಾಗ್ತದೆ, ಎಕರೆಗೆ ಒಂದು ಕಿಲೋ ಎರಡು ಕಿಲೋ ಅಷ್ಟೇ ಬೇಕಾಗ್ತೈತಿ. ಅದು ಏನೈತಿ ನಮ್ಗೆ ಫೋಟೋಸಿಂಥೆಸಿಸ್ ಮಾಡೋಕೆ ಭಾಳ ಅನುಕೂಲ ಮಾಡಿಕೊಡ್ತೈತಿ. ಈಗ ನಮ್ಗೆ ಕಾಪರ್ ಸಲ್ಫೇಟ್ ಕಾಪರ್ ಸಲ್ಫೇಟ್ ವರ್ಷದಾಗ ಒಂದು ಒಂದೊಂದು ಕೆ ಜಿ ಅಂದು ಒಂದು ಎಕರೆಗೆ ಒಂದು ಕೆ ಜಿ ಎರಡು ಕೆ ಜಿಯಿಂದ ಮೂರು ಕೆ ಜಿ ಇಷ್ಟ ನಮ್ಗೆ ಬೇಕಾಗ್ತೈತಿ. ಇದೊಂದು ಫಂಗಿಸೈಡ್ ತೆಗೆದ ಮಾಡ್ತೈತಿ ಕಾಪರ್ ಸಲ್ಫೇಟ. ಅದಕ್ಕೆ ಕಬ್ಬಿನ ಹೆಲ್ದಿ ಮಾಡೋಕೆ ಮತ್ತು ಯಾವ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡೋಕೆ ಮತ್ತು ನಮ್ಮ ರೂಟ್ಗಾಗಲಿ ಬೇರಿಗಾಗಲಿ ಯಾವುದೋ ಒಂದು ರೋಗ ರೋಗ ತಡಿತೈತಿ. ಇದು ಮೇನ್ ಅಂದ್ರೆ ನಮ್ಮ ಪೂರಾ ನಮ್ಮ ಕಬ್ಬು ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡೋ ಸಂಬಂಧ ಕಾಪರ್ ಸಲ್ಫೇಟ್ ಭಾಳ ಅನುಕೂಲ ಮಾಡ್ತೈತಿ. ಇನ್ನು ಏನೈತಿ ಬ ಮತ್ತೊಂದು ಇದು micro nutri micro nutrient boron. Boron ಬಾ ಕಬ್ಬಿನ ಭಾಳ ಇಂಪಾರ್ಟೆಂಟ್. ಬೋರಾನ್ ಸ್ವಲ್ಪ ಬೇಕಾಗ್ತೈತಿ, ಅದು ಬಾ ಭಾಳ ಏನು ಬೇಡ, ಒಂದು ಕೆ ಜಿ ಎರಡು ಕೆ ಜಿ ಅಷ್ಟು ನಮ್ಗೆ ಬೇಕಾಗ್ತೈತಿ. ಅದೇನೈತಿ ಕಬ್ಬು ನಮಗೆ ಬೋರಾನ್ ಕೊಡೋದ್ರಿಂದ ಕಬ್ಬಿನ ಗಣಿಕೆ ಉದ್ದ ಉದ್ದ ಮಾಡ್ತೈತಿ. ಆಮೇಲೆ ಸಿ ಕಬ್ಬು ಸೀಳು ಕೊಡಂಗಿಲ್ಲ, ಅದಕ್ಕೆ ಮತ್ತು ಕಬ್ಬು ಗಟ್ಟಿ ಮಾಡ್ತೈತಿ. ಇದೇನೈತಿ ಬೋರಾನ್ ಭಾಳ ಇಂಪಾರ್ಟೆಂಟ್. ಅದಕ್ಕೆ ಏನೈತಿ ಅದು ಸ್ವಲ್ಪ ಬೇಕಾಗ್ತೈತಿ, ಬೋರಾನು ಅಷ್ಟೇ ಇಂಪಾರ್ಟೆಂಟ್. ಅದ್ರೊಳಗೆ ಮತ್ತೊಂದು ನ್ಯೂಟ್ರಿಯೆಂಟ್ ಇದು ಬರ್ತೈತಿ ಸಿಲಿಕಾನ್ ಅಂತೇಳಿ. ಸಿ ಸಿಲಿಕಾನ ಇದೊಂದು ಮ ಭಾಳ ಇಂಪಾರ್ಟೆಂಟ್ ನ್ಯೂಟ್ರಿಯೆಂಟ್. ಈ ಸಿಲಿಕಾನ್ ಕೊಡೋದ್ರಿಂದ ನಮ್ಮ ಕಬ್ಬಿಗೆ ನಮ್ದು ಕಬ್ಬಿನ ಎಲೆ ದಿಪ್ಪ ದಿಪ್ಪ ಮಾಡ್ತೈತಿ. ಆಮೇಲೆ ಸಿಲಿಕಾನ್ ಕೊಡೋದ್ರಿಂದ ನಮಗೆ ಬೆಳವಣಿಗೆ ಚೆನ್ನಾಗಿ ಚೆನ್ನಾಗಿ ಬರ್ತೈತಿ. ಕಬ್ಬಿನ ಬ ಯಾವುದೋ ಒಂದು ಬೆಳೆಗಾದರೂ ರೋಗ ನಿರೋಧಕ ಶಕ್ತಿನೂ ಹೆಚ್ಚು ಮಾಡ್ತೈತಿ. ಅದಕ್ಕೆ ನಮ್ಗೆ ಈಗೇನು ಮ್ಯಾಗೆ ಎಲೆ ಚಿಕ್ಕ ರೋಗ ಅಂತ ಅಂತ ಬೀಳೋ ಪ್ರಮಾಣ ಭಾಳ ಕಮ್ಮಿ ಮಾಡ್ತೈತಿ ಈ ಸಿಲಿಕಾನು. ಅದು ಈಗೇನು ನಾವು ವಿಶೇಷವಾಗಿ ನಾವು ಕಬ್ಬು ಬೋದ್ ಮಾಡೋ ಟೈಮ್ದಾಗ ವಿಶೇಷವಾಗಿ ನಾವು ಹೆಚ್ಚು ನಾವು ಕೊಡ್ತೀವಿ. ಈ ಸಿಲಿಕಾನು ಅಷ್ಟೇ ಇಂಪಾರ್ಟೆಂಟ್. ಇವು ಇಷ್ಟ. ಈಗೇನು ನಿಮಗೆ ನಾ ಎಲ್ಲ ಏನು ಎನ್ ಪಿ ಕೆ ಹಾಗೂ ಮೈಕ್ರೋ ನ್ಯೂ ನ್ಯೂಟ್ರಿಯೆಂಟ, ಮೈಕ್ರೋ ನ್ಯೂಟ್ರಿಯೆಂಟ ಇವು ಎಲ್ಲ ಏನಂದ್ರೆ ಇವೆಲ್ಲ ಕೊಡಬೇಕಾದ್ರೆ ಭಾಳ ಇಂಪಾರ್ಟೆಂಟ್ ಅಂದ್ರೆ ಇದೆಲ್ಲ ಮಣ್ಣು ಪರೀಕ್ಷೆ ಆಧಾರ ಮೇಲೆ ಕೊಡ್ಬೇಕಾಗ್ತೈತಿ. ಯಾಕಂದ್ರೆ ಈಗೇನು ನಾವು ಯಾವುದೋ ಒಂದು ಇದು ನಾವು ಒಂದು ಯಾವುದೋ ಒಂದು ನ್ಯೂಟ್ರಿಯೆಂಟ್ ಕೊಡಬೇಕು, ಯಾವುದೋ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ ಕೊಡಬೇಕು, ಯಾವುದೋ ಒಂದು ಎನ್ ಪಿ ಕೆ ಕೊಡಬೇಕಾದ್ರೆ, ಗೊಬ್ಬರ ಕೊಡಬೇಕಾದ್ರೆ ಭಾಳ ಇಂಪಾರ್ಟೆಂಟ್ ಮಣ್ಣು ಪರೀಕ್ಷೆ ಆಧಾರ ಮೇಲೆ ಇದು ನೀವೆಲ್ಲ ಹೆಚ್ಚು ಕಡಿಮೆ ಆಗ್ತವೆ. ಯಾವ್ದು ಕೊಡಬೇಕು, ಯಾವ್ದು ಕೊಡಬಾರ್ದು, ಯಾವ್ದು ಇದು ಮಾಡ್ಬೇಕು ಅನ್ನೋದೆಲ್ಲ ಇದು ಮೇನ್ ಅಂದ್ರೆ ಮಣ್ಣಿನ ಮಣ್ಣು ಪರೀಕ್ಷೆ ಆಧಾರ ಮೇಲೆ ಇದು ಅವಲಂಬನೆ ಆಗ್ತೈತಿ. ಅದಕ್ಕೆ ಈಗ ಮಣ್ಣು ಪರೀಕ್ಷೆ ಮಾಡಲ್ದ ನೀವು ಎಲ್ಲ ಕೊಡ್ಕೋತ ಹೋಗ್ಯವಪ್ಪ ಅಂತಂದ್ರೆ ನಮಗೆ ಬಿ ಪಿ ಶುಗರ ಇದು ಟೈಮ್ದಾಗ ನಮ್ಗೆ ಎಷ್ಟು ಐತಿ ಪ್ರಮಾಣ ಐತಿ ಅನ್ನೋದು ಗೊತ್ತಿಲ್ದ ಒಟ್ಟು ಹೋಗೋದ ಒಂದು ಬಿ ಪಿ ಗುಳಿಗೆ ಕೊಡು, ಶುಗರ್ ಗುಳಿಗೆ ತೊಗೊಂಡಂಗೆ ಆಗ್ತೈತಿ. ಅದಕ್ಕೆ ನಾವು ನಮ್ಮ ಅವಾಗ ಹೆಲ್ತ್ ಭಾಳ ನಮ್ಮದು ಹೇರ್ಪೇರು ಆಗೋ ಚಾನ್ಸ್ ಇರ್ತೈತಿ. ಅದೇ ಪ್ರಕಾರ ನಮ್ಮ ಮಣ್ಣಿನ ಮಣ್ಣಿನ ಒಳಗೂ ಮಣ್ಣು ಪರೀಕ್ಷೆ ಮಾಡಲ್ದ ನಾವು ಯಾವುದೋ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ ಇವನ್ನೆಲ್ಲ ನಾವು ಫರ್ಟಿಲೈಸರ್ ಕೊಡೋದು ಕೊಡಬಾರ್ದು. ಫರ್ಟಿಲೈಸರ್ ನಾವು ಕೊಡಬೇಕಾದ್ರೆ ಮಣ್ಣು ಪರೀಕ್ಷೆ ಆಧಾರ ಮೇಲೆ ವಿಜ್ಞಾನಿಗಳು ಹಾಗೂ ನಮ್ಮ ಇವ್ರನ್ನೆಲ್ಲ ಅಂದ್ರೆ ವಿಜ್ಞಾನಿಗಳ್ನ ಕನ್ಸಲ್ಟಿಂಗ್ ಮಾಡ್ಕೊಂಡು ಎಷ್ಟು ಪ್ರಮಾಣ ಕೊಡಬೇಕು, ಇಲ್ಲಾಂದ್ರೆ ಮಣ್ಣು ಪರೀಕ್ಷೆ ಕೇಂದ್ರದಾಗ ಅವರೆಲ್ಲ ಬರ್ಕೊಡ್ತಾರೆ ಯಾವ ಪ್ರಮಾಣದಾಗ ನೀವು ಗೊಬ್ಬರ ಹಾಕ್ರಿ, ಯಾವ ಪ್ರಮಾಣದಾಗ ಹಾಕ್ಬೇಕಂತೇಳಿ. ಯಾಕಂದ್ರೆ ಅಲ್ಲೆಲ್ಲ ಸೈಂಟಿಸ್ಟ್ಗಳು ಇರ್ತಾರೆ, ಆ ಪ್ರಮಾಣ ಮೇಲೆ ಮಣ್ಣು ಪರೀಕ್ಷೆ ಮಾಡಿಸ್ಮೇಲೆ ಕೊಡ್ಬೇಕಾಗ್ತೈತಿ. ಅದಕ್ಕೇನೈತಿ, ದಯಮಾಡಿ ರೈತ ಬಾಂಧವರು ಯಾವುದೋ ಒಂದು ನೀವು ಫರ್ಟಿಲೈಸರ್ ಇವನ್ನ ಕೊಡ್ಬೇಕಾದ್ರೆ ಒಂದು ಆಧಾರ ಮೇಲೆ ಕೊಡೋ ಸ್ಟೇಜ ಕೊಡೋ ಒಂದು ಇದ್ರ ಮೇಲೆ ಎತ್ ಬ ಸಾಕಷ್ಟು ರೈತರು ಗೊಬ್ಬರ ಒಗ್ಯಾತಾರೆ. ನಮ್ಗೆ ರಗಡ್ ಮಂದಿ ಫೋನ್ ಮಾಡ್ತಾರೆ, ಎಲ್ಲ ರಗಡ್ ಗೊಬ್ಬರ ಹಾಕತ್ತೇವ್ರಿ, ಖರೆ ಕಬ್ಬು ಬೆಳಿವತ್ತು. ಅದಕ್ಕೇನೈತಿ ಅವು ಒಂದು ಇವನ್ನೆಲ್ಲ ಕರೆಕ್ಟಾಗಿ ತಿಳ್ಕೊಂಡು ಪ್ರಮಾಣ ಸೀರಾಗಿ ಯಾವ ಪ್ರಮಾಣದಲ್ಲಿ ಎಷ್ಟು ಕೊಡಬೇಕು, ಯಾವ ಪ್ರಮಾಣದ ಯಾವ ಟೈಮ್ದಾಗ ಬೇಕಾಗ್ತೈತಿ, ಯಾವ ಟೈಮ್ದಾಗ ಅದು ಬೇಕಾಗ್ತೈತಿ, ಅದನ್ನ ಒಂದು ಸ್ವಲ್ಪ ಅದನ್ನೆಲ್ಲ ತಿಳ್ಕೊಂಡು ಕೊಡೋದ್ರಿಂದ ನಮ್ಮ ಕಬ್ಬು ಚೆನ್ನಾಗಿ ಬರ್ತೈತಿ ಹಾಗೂ ನಮ್ಮ ಬೆಳವಣಿಗೆ ಚೆನ್ನಾಗಿ ಆಗ್ತೈತಿ, ಖರ್ಚು ಕಮ್ಮಿ ಆಗ್ತೈತಿ. ಇಷ್ಟು ಇದು ಮಾಡಿ ಗೊಬ್ಬರ ಬಗ್ಗೆ ಸಂಪೂರ್ಣವಾಗಿ ನನಗೆ ತಿಳಿದ ತಿಳಿದ ಮಟ್ಟಿಗೆ ಹಾಗೂ ನಮ್ಮ ವಿಜ್ಞಾನಿಗಳು ಹಾಗೂ ನಮ್ಮ ಮಾಣಿಯವರು ಹಾಲಪ್ಪನವ್ರ ಸರ್ ಒಂದು ಮಾರ್ಗದರ್ಶಿಯಲ್ಲಿ ತಿಳ್ಕೊ ಪ್ರಕಾರ ಅವ್ರದ್ದೊಂದು ತಿಳ್ಕೊಂಡು ಒಂದು ನನ್ನ ಸಣ್ಣ ಅನುಭವ ನಿಮ್ಗೆ ಹಂಚಿಕೊಟ್ಟೇನಿ. ಧನ್ಯವಾದಗಳು.